ದಾನ ಮಾಡಬೇಕು, ಬೆಳೆದ ಹಣ್ಣನ್ನು ಹಕ್ಕಿ ಪಕ್ಷಿಗಳು ತಿನ್ನಬೇಕು ಅನ್ನೋ ಉದ್ದೇಶದಿಂದ ನಮ್ಮ ತೋಟ ಮಾಡಿರೋದು. ಅದರಿಂದ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಮ್ಮ ಎಲ್ಲ ವಿವಿಧ ಕಾರ್ಯಗಳಿಗೂ ನಿಮ್ಮಂಥ ಆಶೀರ್ವಾದ ಬೇಕು, ದೇವರ ಆಶೀರ್ವಾದ ಬೇಕು ಅಂತ ಕೇಳ್ಕೊಂತ ನನ್ನ ಮಾತು.
ಅದೇ ರೀತಿಯಾಗಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಇಂಥವರೇ ನಮಗೆ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ರೂವಾರಿಗಳು. ಒಬ್ಬ ನಮ್ಮ ಸುನೀಲ್ ಮಿರಜ್ಕರ್ ಅಂತ ಇದ್ದಾರೆ ಇಲ್ಲಿ ನಮ್ಮ ಹುಬ್ಳಿ, ನಮ್ಮ ಅಕ್ಬರ್ ಬೆಳಗಾಂ ಸರ್ ಅವರು ನನಗೆ ಪರಿಚಯ ಮಾಡಿಸಿ ನಮ್ಮ ಪತ್ರಕರ್ತರವರು ಮಂಕೇಶ್ ಪತ್ರಿಕೆ ವರದಿಗಾರ. ಇಂಥ ಒಬ್ಬ ಪತ್ರಕರ್ತರು ನಿಜವಾಗ್ಲೂ ಇವತ್ತು ನನಗೆ 150 ಶಾಲು, 150 ಇವತ್ತು ಹೂನಾರಗಳು ಏನಿದಾವೆ ಒಂದೇ ಮಾತಿಗೆ ತಂದು ಮನೆಗೆ ತಂದು ಒಪ್ಪಿಸಂತ ಪುಣ್ಯಾತ್ಮ. ಇವತ್ತು ಈ ಸನ್ಮಾನ ಎಲ್ಲ ಇವರಿಂದ ಹೋಗ್ತಾ ಇದೆ. ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆದವರು ಬಂದಿದ್ರು ಇವತ್ತು. ಪಾಪ ಸರ್, ನಮ್ದು ಅಲ್ಪ ಕಾಣಿಕೆ ಅಂತ ಇವಾಗ ಇದು ಮಾಡಿ ಈ ಕಾರ್ಯಕ್ರಮಕ್ಕೆ ಅಂದ್ಬಿಟ್ಟು 1 ಲಕ್ಷ ರೂಪಾಯಿ ಇವಾಗ ಒಂದು ಅರ್ಧ ಗಂಟೆ ಹಿಂದೆ ಬಂದು ಇಲ್ಲಿ ವೇದಿಕೆನಲ್ಲಿ ಬಂದು ಕೊಟ್ಟು ಹೋಗಿದ್ದಾರೆ. ಆ ಒಂದು ಇದಕ್ಕೆ ಏನಿದೆ ನಿಮ್ಮೊಂದು ಕಾರ್ಯ ಮಾಡಿದ್ರೆ ಇಂಥವ್ರು ನೂರಾರು ಜನ ನಮ್ಮ ಹಿಂದೆ ನಿಂತಿದ್ದಾರೆ. ಅಂಥವ್ರಿಂದ ಕಾರ್ಯಕ್ರಮ ನಡೀತೈತೆ ಹೊರತು ಯಾವುದೇ ರೀತಿಯಿಂದ ನಾವು ಸರ್ಕಾರನ ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ಮನೆ ಬಾಗಿಲಿಗೆ ಕಾಯಂತ ಸ್ಥಿತಿ ಬೇಡ ಅಂದ್ಬಿಟ್ಟು ನಮ್ಮ ಕಾನಿಪದನಿಗೆ ಹೇಳ್ತಾ.
ವಿಶೇಷವಾದಂತಹ ನೃತ್ಯ ಯಾವುದು ಅಂತ ನೋಡೋಣ ನಿಮ್ಮ ಜೋರಾದ ಒಂದು ಚಪ್ಪಾಳೆ ಮುಖಾಂತರ. ಹಾಗೆ ದಯವಿಟ್ಟು ನಮ್ಮ ಜಾನಪದ ಕಲಾವಿದರಲ್ಲಿ ಇನ್ಸ್ಟ್ರೂಮೆಂಟ್ ಬಿಟ್ಟಿದ್ದೀರಾ, ತಕ್ಕೋಬೇಕದನ್ನ.
ಯೋಗ ಎಷ್ಟು ಮುಖ್ಯ ಅನ್ನೋದನ್ನ ಇವತ್ತಿನ ಈ ಒಂದು ಯೋಗ ಪಾಠದಿಂದ ನಾವೆಲ್ಲ ಕಲಿಯೋಣ, ನೋಡೋಣ ಅಂತ ಹೇಳುತ್ತಾ, ಅದರಲ್ಲೂ ಈ ಚಿಕ್ಕ ಪುಟ್ಟ ಬಾಲಕಿ ಎಷ್ಟು ವಿಶೇಷವಾಗಿ
ಸರಿಯಾಗಿ ಯಾರಿಗೂ ಕೂಡ ಎಲ್ಲರೂ ಗುತ್ತಿಗೆ ಆಧಾರದಲ್ಲಿರ್ತಕ್ಕಂಥ ಪತ್ರಕರ್ತರಾಗಿರೋದ್ರಿಂದ ಯಾರೂ ಕಾರ್ಮಿಕ ಸಂಘಟನೆಗಳು. ಹೀಗಾಗಿ ನಾವು ಈ ನಮ್ಮ ಸಂಘಟನೆಗಳನ್ನ ಯಾರಿಗೋಸ್ಕರವಾಗಿ ಮಾಡಬೇಕು, ಯಾರು ನಮ್ಮ ಪತ್ರಕರ್ತರು ಅನ್ನೋದನ್ನು ನಾವು ಗುರುತಿಸ್ಕೊಳ್ಬೇಕಾಗಿದೆ. ಯಾಕಂತಂದರೆ ಇವತ್ತಿನ ದಿನ ಪತ್ರಕರ್ತರ ಮೇಲೆ ಹಲ್ಲೆ ನಡೀತಾ ಇದೆ, ಪತ್ರಕರ್ತರನ್ನು ಭಾಳ ಹೀನಾಯವಾಗಿ ನೋಡುವಂಥ ಪರಿಸ್ಥಿತಿ ಬರ್ತಾ ಇದೆ. ಈ ಪತ್ರಿಕೆಗಳಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ.
ಏಕೈಕ ಲೋಕಲ್ ಯಾರಿದ್ರೆ ಅದು ಸಂತೋಷ್ ಹೆಗಡೆ ಸರ್, ಹೌದಲ್ಲ? ಇವತ್ತು ಕೂಡ ಅವರ ಹೆಸರು ಚಿರಸ್ಥಾಯಿಯಾಗಿದೆ. ಹಾಗಾಗಿ ಅವರಿಗೆ ಆತ್ಮೀಯ ಪ್ರೀತಿಯ ಸ್ವಾಗತವನ್ನ ಕೋರ್ತೇನೆ. ಸೊ ಹಾಗಾಗಿ ಸ್ನೇಹಿತರೆ, ಒಂದು ನಾವು ಪತ್ರಿಕೆಗಳನ್ನ ಮತ್ತು ಟಿವಿಗಳನ್ನ ಎಷ್ಟು ಪ್ರೀತಿ ಪ್ರೇಮ ಮಾಡ್ತೇವೋ ಅದಕ್ಕೆ.
ಮಾತಾಡಿದ್ದಾರೆ. ಒಬ್ಬ ಸಂಪಾದಕ ಆಗಿರ್ತಕ್ಕಂಥವರ ಕರ್ತವ್ಯಗಳು ಹೇಗಿರಬೇಕಾಗಿದೆ, ಹೊಣೆಗಾರಿಕೆ ಹೇಗಿರಬೇಕಾಗಿದೆ, ಯಾವ ರೀತಿಯಂಥ ಒಂದು ಜ್ಞಾನವನ್ನು ಬೆಳೆಸ್ಕೋಬೇಕಾಗಿದೆ ಅನ್ನುವಂಥ ರೀತಿಯಲ್ಲಿ ಜೊತೆಗೆ ಒಂದು ಸಂದೇಶವನ್ನು ಕೊಟ್ಟರು. ಗಟ್ಟಿ ಬೀಜಗಳನ್ನು ನಾವು ಹಾಕಬೇಕು ಅನ್ನೋದು. ಜೋರಾಗಿ ಒಂದು ಚಪ್ಪಾಳೆಯನ್ನು ತಟ್ಟಿ ನೀವು ಅವರಿಗೆ. ಅವರಿಗೆ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ವಿಷಯ ಖಡ್ಗ ಆಗಬೇಕು ಅಂತ ಏನು ಹೇಳ್ತೇವೆ, ಆ ಥರದ ವಿಚಾರನ ಮೂಡಿಸ್ತಕ್ಕಂಥ ಯುವ ಚೇತನ ಆಗಿರ್ತಕ್ಕಂಥ ಶ್ರೀ ಚೇತನ್ ಅಹಿಂಸಾ ಅವರು ಕೂಡ ಇವತ್ತು ನಮ್ಮ ಮುಂದೆ ಮಾತಾಡಲಿದ್ದಾರೆ. ಮಾಧ್ಯಮ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ.
ವಿಚಾರ ಸಂಕಿರಣಕ್ಕೆ ಸೀಮಿತ ಈ ಒಂದು ಕಾರ್ಯಕ್ರಮ. ನನ್ನ ಒಂದು ಎರಡು ಮಾತುಗಳ ನಂತರ ಸಂವಾದ ಒಂದು 10 ನಿಮಿಷದ ನಂತರ ಒಂದು ಟೀ ಬ್ರೇಕಿಗೆ ಏನು ಕೊಡ್ತೀವಿ, ಟೀ ಬ್ರೇಕ್ ನಂತರ ಸಮಾರೋಪ, ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಪ್ರಮುಖ ಘಟ್ಟ ಇವತ್ತು ನಾಡಿನ ನಮ್ಮ ಹೆಮ್ಮೆಯ ಪತ್ರಿಕೆ ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ತನ್ನ ಜೀವಮಾನ ಕಳೆದು 27 ವರ್ಷಗಳ ಕಾಲ ಡೆಸ್ಕಲ್ಲಿ ವರ್ಕ್ ಮಾಡಿದಂತಹ ನಮ್ಮ ಜಗಳೂರು ಲಕ್ಷ್ಮಣರಾವ್ ಅವರು ನಿಜಕ್ಕೂ ಒಂದು ಮೇರು ಪರ್ವತ ನಮ್ಮ ಕರ್ನಾಟಕದ ಪತ್ರಿಕೋದ್ಯಮದಲ್ಲಿ. ಇಂಥ ಒಬ್ಬ ಮೇರು ಪರ್ವತವನ್ನ ಅನೇಕ ಸಂಘಟನೆಗಳು ಹಗಲು ರಾತ್ರಿ ದುಡಿಸ್ಕೊಂಡಿದ್ದಾರೆ. ಅವರು ಯಾವುದೇ ಫಲಾಪೇಕ್ಷೆ ಇಲ್ಲದೇ ಆ ಒಂದು ಹಂತಕ್ಕೆ ಅವರೆಲ್ಲ ನಿಜವಾಗಿಯೂ ನಿಸ್ವಾರ್ಥವಾಗಿ ಸಂಘಟನೆಗಳಿಗೂ ದುಡಿದಿದ್ದಾರೆ. ಇಂಥ ವ್ಯಕ್ತಿಗೆ ಇವತ್ತು ಅವರ ಮಾಲೀಕರು ಮೊದಲು ಮಾಡಿ ಅವ್ರದ್ದೊಂದೇ ಹೇಳ್ತಾ ಇಲ್ಲ. ಇವತ್ತು ಬಹಳಷ್ಟು ನಮ್ಮ ವರದಿಗಾರ ಸ್ಥಿತಿ ಹಂಗಿದೆ. ನಮ್ಮ ಮಾಲೀಕರು ನಮ್ಮನ್ನ ಈ ಕಬ್ಬು ಯಾವ ರೀತಿ ಆ ಮಿಷನಲ್ಲಿ ಆಗ್ಬಿಟ್ಟು ಕೊನೆಯ ಗಳಿಗೆವರೆಗೆ ಒಂದು ರಸ ಇರುತ್ತೆ, ಅಲ್ಲಿವರೆಗೆ ನಮ್ಮ ವರದಿಗಾರನ ದಿನಪತ್ರಿಕೆಯಲ್ಲಿ ದುಡಿಸ್ಕೊಳ್ತಾ ಇದ್ದಾರೆ. ನಾನು ಮಾಧ್ಯಮ ಪಟ್ಟಿಯಲ್ಲಿರೋಂಥ ಪತ್ರಿಕೆಗಳ ಬಗ್ಗೆ ಹೇಳ್ತಾ ಇದ್ದೇನೆ ವಿನಃ ಬೇರೆ ಪತ್ರಿಕೆಗಳ ಸ್ಥಿತಿ ಸಂಕಷ್ಟ ಇದ್ದಾವೆ. ಪತ್ರಿಕೆ ನಡೆಸೋದಷ್ಟು ಈಸಿ ಅಲ್ಲ. ಇವತ್ತು ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಪಡೆದನು ಇವತ್ತು ನಿಜವಾಗಿ ವರದಿಗಾರ ಮಾಡ್ತಾರಂತ ದೊಡ್ಡ ದೊಡ್ಡ ಹಿರಿಯ ಪತ್ರಕರ್ತರನ್ನು ಇವತ್ತು ಈ ಒಂದು ಇದರಿಂದ ವಂಚನೆಗೊಳಪಟ್ಟು ಅವರಿಗೆ ಯಾವುದೇ ಪೇ ಸ್ಲಿಪ್ ಇಲ್ದಾನೆ, ಇನ್ಸೂರೆನ್ಸ್ ಇಲ್ದಾನೆ, ಕಾರ್ಮಿಕ ಕಾನೂನುಗಳು ಅನುಷ್ಠಾನ ಇಲ್ದಾನೆ ಇವತ್ತು ಹೀನಾಯ ಸ್ಥಿತಿಯಲ್ಲಿ ಇರೋದ ಕಾರಣ ಇವತ್ತು ನಮ್ಮ ಸರ್ಕಾರದ ವತಿಯಿಂದ ಕೇವಲ 200 ಜನ ಮಾತ್ರ ಮಾಶಾಸನ ಪಡೀತಾ ಇದ್ದಾರೆ. ಇದು ಬಹಳಷ್ಟು ನೋವಿನ ವಿಚಾರ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೇನೆ. ಆ ಒಂದು ಸಾಲಿನಲ್ಲಿ ನಮ್ಮ ನಿಮ್ಮೆಲ್ಲರ ಆತ್ಮೀಯ ನಮ್ಮ ಜಗಳೂರು ಲಕ್ಷ್ಮಣರಾವ್ ಇದ್ದಾರೆ.
ಜೋರಾಗಿ ಚಪ್ಪಾಳೆ.
ವಿಡಿಯೋನೇ ಇಲ್ಲೇ ಅಲ್ಲಿ ಬಂದಾಗ ಕ್ಲಿಕ್ ಮಾಡು.
ಬರ್ಲಿ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ ಮುಖಾಂತರ. ಧನ್ಯವಾದಗಳು. ದಯವಿಟ್ಟು ಬೇಗ ಬೇಗ ಮುಗಿಸ್ಬೇಕು. ಬೇಗ ಬೇಗ ತಂದ್ಕೊಡಿ. ಬನ್ನಿ ಬನ್ನಿ ಅಣ್ಣ, ಬನ್ನಿ, ಬೇಗ ಬೇಗ ಫಾಸ್ಟ್ ಆಗಲಿ. ಓಕೆ.